ಇವ ಸುಳ್ಳ ಅವಲಕ್ಕಿ ಮಾಡಿ ನೋಡು ಗಿರಿಜವ, ಸುಳ್ಳ ಕೆಲಸ ಹಚ್ಚಕ್ ಬಂದಂಗಾತ. ನಾವು ಏನೋ ಹಿತ್ತಲ್ದ ಬಾಯ್ ಆಗಕತ್ತತಿ, ಯಾಕ ಜಗಳ ಮಾಡತ್ತಾರಂತ ನಾ ಬಂದಿವ. ನಿನ್ನ ಅಷ್ಟ ಇದ್ದಿದ್ರೆ ಏನಿಲ್ಲ, ನೀವು ಬೇಕು ಮಾಡಂದ್ರ ಮತ್ತೆ ನಮಗೂ ಮಾಡಿಟ್ಟು ನೋಡಿ ಅಷ್ಟನ. ಅಲ್ಲ ಕಮಲಕ್ಕ, ಹುಳಿ ಎಲ್ಲ ಮಾಡಿಟ್ಟೇನಿ, ಇನ್ನೇನು ತೊಸ್ಸು ಮರಿ ಮಾಡ್ಕೋಬೇಕಂದೆ. ಅದ್ರ ದಬ್ಬಿಕ್ಲಿ ಬಂದು ಅದೇ ಸಂಬಂಧ ಅಷ್ಟೆಲ್ಲ ಜಗಳ ಆತ್ ನೋಡಿ ಇಬ್ಬರದು ರಾಮಾಯಣ. ಯವ್ವ ಏನು ತಲೆ ತಿನ್ನಕತ್ತಾಳವ ಯವ್ವ ಕಮಲಕ್ಕ ಆಕಿ. ಬಾರಿ ಬೆಂಡ್ಲದಾಕಿ ಒಟ್ಟ ಕಣ್ ತೆಗಿದಿಲ್ಲ ಯವ್ವ. ಅದು ಅಲ್ಲಿ ಮೊದ್ಲಲ್ಲಿ ಇತ್ತ ಕಮಲಕ್ಕ ಇದೆ ನಮ್ಮ ಮನೆ ಕಡೆ, ಅಲ್ಲಿ ಹಂಗ ಎಲ್ಲಾರ ಜೊತೆ ಓಣ್ಯಾಗ ಜಗಳ ಮಾಡೋದ ಮಾಡೋದ ನೋಡೋದು. 7 ಗಂಟೆದ ಬಿಡಯವ, ಹೊಡ್ಯಾಕ ಬರ್ತತಿ. ಹ್ಞೂ, ಹೊಡ್ಯಾಕ ಬರ್ತಾ ಆಕಿ ಬೇಷಾಗ, ಅದಕ್ಕೆ ಇಟ್ಟೆ ಆಕಿ ಬೇಷಾಗ ನಿನ್ನೆ. ನೀವು ಅಷ್ಟು ಮಾಡಿದ್ರೆ ಹಾಕಿದ್ದಿಲ್ಲ ಗಿರಿಜವ ನಾಷ್ಟ, ಮತ್ತೆ ನಮ್ಮನ್ನು ಕರೀದ್ ನೋಡಿ ನೀನು ಅವಲಕ್ಕಿ ಅದು ಮಾಡಿ. ಅಯ್ಯೋ ಏನಾತು ಬಿಡು, ಇಷ್ಟರು ಕುಂತ ಭಾಳ ದಿನ ಆಗಿತ್ತು ನಾಷ್ಟಾಗ ತಿಂದಿದ್ದೆಲ್ಲ. ನೀಲಾನು ಕರೆದ್ನೆ, ಆಕಿ ಒಲ್ವ ಆಗೇತಕ್ಕ ನಂದು ಅಂತಂದ್ಲು. ಅಲ್ಲೇ ಹಿತ್ತಲಾಗ ಒದರಿದೆ ಬಾ ಅಂತೇಳಿ, ಒಲ್ಲೆ ಅನ್ಲಕ್ಕಿ ನೀಲ. ರೊಟ್ಟಿ ಬಿ ಮಾಡಿ ತಿಂದಿದ್ವಿ ನಾವು, ಒಲ್ಲೆ ಅಂದ್ರು ಕೇಳಿಲ್ವಾ ಪಾರ್ವತಿ. ಅಯ್ಯವ್ವ ರೊಟ್ಟಿ ತಿಂದ್ರೆ ಏನಾತು ಬಿಡು, ನಾನು ಬೇಕಾಗಿದ್ನೆ ಅಷ್ಟು ಕೂಡ ತಿನ್ನುನಂತ. ಇಷ್ಟು ನಮ್ದು ರಗಳಿ ರಾಮಾಯಣ ಆತ. ಅಷ್ಟಾಗಿ ಇನ್ನೇನು ಇದು ಮಾಡ್ಬೇಕು, ಮನೆಗೆ ಒಳಗೆ ಬರ್ಬೇಕು ಅನ್ನೋರಾಗನ ರೇನೋ ಒಂದು ಆಕಿದು ಒಟ್ಟು ನಡೆದಿತ್ತು ಜಾತ್ರೆ, ಇಬ್ಬರದು ಗಂಡ ಹೆಂಡ್ತಿದ್ದು. ಮತ್ತು ಅದು ಏನು ತಿಂದಿದ್ದಿಲ್ಲ ಅಂತ ಅದಕ್ಕೆ ಮತ್ತೆ ಆಕಿನೂ ಕರ್ಕೊಂಬಂದು ಇತ್ತಾಗ. ಯವ್ವ ನಂದು ಹೆಚ್ಚಿಂದ ಐತು ಬಿಡು ರಗಳಿ ರಾಮಾಯಣ. ಏನು ಒಂದು ಪುಸ್ತಕನ ಆಕತ್ ಬಿಡು ಬರದ್ರೆ. ಕುಡುಕ್ ಗಂಡಗಳು ಕಟ್ಕೊಂಡು ಯವ್ವ ಸಾಕೋಬೇಕು ಕುಡಿಯಾಗೈತವ. ಯವ್ವ ಅದ್ರ ದಬ್ಬ ಬಿಕ್ಲಿ 500 ರೂಪಾಯಿ ನಾಯಿ ಸಕಳದ್ ಬಂತು ನೋಡೋದು. ಚಂದ ಮಾಡಲಿ. ಹೋಲ್ ಬಿಡ್ಲಿ, ಯಾಕೆ ಬೇತಿ? ಮತ್ತು ಅವ್ರು ಹಂಗೆ ಬಂದಿರ್ತಾರಂದಾಗ ಏನು ಮಾಡಕ್ಕೆ ಬರೋದಿಲ್ಲ, ನಾವ ಸಂಭಾಳ್ಸ್ಕೊಂಡು ಹೋಗುದ್ವಾರೇನೋ, ಮತ್ತೆ ಏನು ಮಾಡ್ಬೇಕು ಅಂತ ಅದ ಅಂದಾಗ ನೀನ ಕೊಡಾಕ ಹೋಗ್ಬೇಡ ರೊಕ್ಕನ. ಆ ಕಮಲಕ್ಕ ಏನು ಸಂಭಾಳ್ಸ್ಕೊಂಡು ಹೋಗಿ ಬಿಡಯವ್ವ, ನೀನು ನಾ ಲಗ್ನ ಬಂದಾಗಿಂದ ನೋಡಕತ್ತಿ ಇದ ಹಾಡ ಇದ ಹಣೆ ಬರನ. ನಮ್ಮ ಅತ್ತಿಗೆ ಹೇಳಿದ್ರೆ ಏ ಕುಡಿಲಾರ್ದಾರ ಯಾರು ಅದಾರ ಅಂತ ಹಾಕಿ ಮಗಂದು ಮುಚ್ಕೊಂತಾಳ, ಮತ್ತೆ ಏನು ಮಾಡ್ಬೇಕು? ನೀವು ಅವಲಕ್ಕಿ ಯಾರು ತಗೋವು ತಾಟಿಗೆ ಹಾಕ್ತೀನಿ ಅಷ್ಟ್ರಿಗೂ. ಅಷ್ಟು ಸಾಕುವ ನೀನು, ನಾಷ್ಟ ಆಗೈತೆ ನಮ್ದು. ಏಟ್ ತಿಂತಿರ್ತೇನೆ ತಡಿ ಕಮಲಕ್ಕ. ಮತ್ತೆ ಯಾಕೆ ಚಮಚೆ ಅದು ಕೊಡತ್ತೇವ, ಹಂಗ ಕೊಡು ತಿಂತೇವೆ ಕೈಲೆ. ಮತ್ತೆ ಯಾಕೆ ಚಮಚೆ ಇಟ್ಟಿ ತೆಗೆದು ಬಿಡು. ಇಲ್ಲ ಕಮಲಕ್ಕ ತಗೋರಿ. ಏನೋ ತಗೋ ನೀನು. ಹಾಕರವ ತಡಿ ಕಮಲಕ್ಕ ಹಾಕೋತೇನಿ. ಒಂದು ಚಾ ಕಿಟ್ಟು ಹಾಕೊಂಡ್ಬಿಡ್ತೇನೆ ಒಮ್ಮೆ. ತಿನ್ನೋರಾಗಣ ಚಾನು ಓದಾಡ್ತೈತಿ, ಬಿಸಿದ್ ಕುಡಿಯಾಕ ಬರ್ತೈತಿ. ಚಾಗಿ ಏನು ಬ್ಯಾ ಬಿಡ ಇವ, ಅವಲಕ್ಕಿ ತಿಂತೇವೆ ಬಿಡು ಸಾಕು. ಬ್ಯಾ ಬಿಡ ಇವ ಚಾ ಏನು ಹೊಳ ಮಳ ಬಾಂಡೆ ಸಾಮಾನು ಹರುತಿ, ಬ್ಯಾ ಬಿಡು ಚಾನ. ಇರ್ಲಿ ತಡಿವಾ, ತಂಪೈತಿ ತಡಿ ಹೊರಗೆ. ಇದನ್ನ ಅಷ್ಟ ತಿಂದು ಚಾ ಹಾಕೊಂಡು ತಡಿ. ಇಷ್ಟ ಗುಣ ಕಲ್ಸಿದಲ್ಲವ ಅವಲಕ್ಕಿನ. ಏ ನಮ್ಮ ಮನ್ಯಾಗ ಅವಲಕ್ಕಿ ಜೀವದಾರ ಕಮಲಕ್ಕ, ಮೊಸರು ಹಾಕೊಂಡು ತಿಂತಾರ. ನನ್ನ ಗಂಡನು ಜೀವದಾನ, ಮಂಜುನು ಜೀವದಾನ, ಮೊಸರು ಹಾಕೊಂಡು ತಿಂತಾರ ಅವ್ರು. ಒಟ್ಟು ಆರಿದ್ದ ಅನ್ನಂಗಿಲ್ಲ ಏನಿಲ್ಲ ನೋಡು, ಅವಲಕ್ಕಿಗೆ ಅಷ್ಟು ಜೀವದಾರ ಇಬ್ರು. ಹೌದನ? ಏ ಹೌದಾ, ಮೊಸರು ಹಾಕೋ ರುಚಿ ಹಾಕೋಬಿಡು. ಇನ್ನು ಆಕಿ ಜೊತೆ ಒಟ್ಟ ಬಾಯಿ ಹತ್ತಕೋಬೇಡ. ಆಕಿನ ಗಂಡ ಇದ್ನಂದ್ರ ಅವ್ ಕಲ್ಲಪ್ಪನ ಎನ್ನ ಆತಾಗ ಕಟ್ಕೊಂಡ್ಬಿಡು. ನಾವ್ ಏನಾರ ಹೇಳತ್ಲಿ ಸುಳ್ಳ ಮತ್ತೆ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಹಿಂಗೆ ಮಾತಾಡ್ತಾರ, ನೀವು ನಮ್ಮ ಮನೆ ಕಡೆ ಬಿಡು ಕೆಲಸನೇ ಇಲ್ಲ, ನೀವು ಬಿಡಾಕ ಹೋಗ್ಬೇಡ್ರಿ ಅದನ್ನ, ಆತ ಕಟ್ಕೋರ್ ನೀವು ಆಡು. ಸುಳ್ಳ ನಮಗೆ ಬಾಯಿ ಬಂದಾಗ ಅನ್ಸ್ಕೊಳ್ಳೋದಾಗೋದಿಲ್ಲ ಅಂತ ಇಷ್ಟ ಹೇಳ್ಬಿಡು, ನೀ ಏನು ಹೆಚ್ಚಿನ ಮಾತಾಡ್ಕೋಬೇಡ. ಇಷ್ಟ ಹೇಳ್ತೇನೋ ಕಮಲಕ್ಕ. ಅವ್ವ ಬಾಯ್ ನನ್ನ ಗಂಡ ಇದ್ನಂದ್ರ ನನ್ನ ಬೈತಿದ್ದ ಆಕೆ ಅಂತ ಕೆದ ಅನ್ನೋದು ಗೊತ್ತೈತಿ. ಅದಕ್ಕೆ ನೀನು ಏನು ಒಟ್ಟು ಗಿಡ ಕಡಿದ್ರೆ ಏನಾಕಿತ್ತು ಅಂತ ನನಗೆ ಒದ್ರಾಡ್ತಿದ್ನ. ಈಗ ಬಂದ್ಮ್ಯಾಗ ಏಟು ಒದ್ರಾಡ್ತಾನೆ ನನಗೆ. ಏ ಮಾಡಿದ್ದಂಗೆ ಐತ್ ಬಿಡಾಕಿ, ಹಿಂಗೆ ಹೊಡದ್ಲ ಅಂತ ಹೇಳಿ ನೀ ಯಾಕೆ ಹೆದರ್ತಿ? ಏನು ಹೊರಗೆ ನಾಯಿ ಮಾಡ್ದಂಗೆ ಮಾಡ್ತತೆ ಅದು.
ಅದ್ರದ್ದೇನು ಇವ ಹಂಗದು ಯಾರ್ದ್ರ ಹೊಲಕ್ಕೆ ದುಡ್ಯಾಕ ಹೋಗಿದ್ವಲ್ಲ, ಅಲ್ಲಿ ಹಂಗ ಜಗಳ ತೆಗಿದು ಹೊಲದಾಗ ತಂದ ನಡೆಸ್ತತೆ ಎಲ್ಲಿ ಹೋದ್ರು. ಹಂಗಾಗಿ ಯಾವ ಕಮಲಕ್ಕ ಅವಸರದಾಗ ಮಾಡಿದ್ದೆ ಹುಳಿ ಅದು ಹೆಂಗ ಯಾವ ಪಾರ್ವತೀರಿ ನಾವು? ಏ ಚಲೋ ಆಗ್ಯಾವ ಅವಲಕ್ಕಿ, ಮಸ್ತ್ ಮಾಡ್ತೀನಿ, ಭಾರಿ ರುಚಿ ಆಗ್ಯಾವ. ಅದಕ್ಕೆ ಮ್ಯಾಗ ಮತ್ತು ಇದನ್ನ ತೆಂಗಿನಕಾಯಿ ಹೆರ್ಜಿ ಹಾಕಿ ಎಲ್ಲ ಭಾರಿ ಚಲೋ ಆಗೈತಿ. ಕೊಬ್ಬರಿ ಹಾಕಿ ಎಲ್ಲ ಮ್ಯಾಲ ಭಾರಿ ರುಚಿ ಆಗ್ಯಾವ ನೋಡು ಅವಲಕ್ಕಿ, ಮಸ್ತ್ ಆಗ್ಯಾವ. ರುಚಿ ಭಾಳ ಆಗ್ಯಾವ ಅವಲಕ್ಕಿ. ಮೊಸರು ಹಾಕ್ಲೇನೆ ಯಾರಿಗಾರ? ಬೇಡವಾ, ತಂಪೈತಿ ಮೊಸರು ಏನು ಬೇಡ, ಬಿಸಿ ಅದಾವ ಅವಲಕ್ಕಿ ಬೇಡ. ಹೂ ಬೇಡವಾ, ಬಿಸಿ ಅದಾವ ಅವಲಕ್ಕಿ. ನಾನು ಅಲ್ಲಿ ಬಿಡು ಬಯ್ಯವ, ಹತ್ತು ಹತ್ತು ತಲೆನೋವು ಆಯ್ತತ್ ನನಗೆ ಅಂಕರ. ಅಲ್ಲೇ ಅವ ಅಂತವದ ನಾನು ನಿನ್ ಗಂಡ, ಅವ್ನು ನೀನು ರೊಕ್ಕ ಕೊಡೋದ ಒಂದೇ ಮತ್ತು ತಪ್ಪು. ಆಮೇಲೆ ಮನ್ಯಾಗ ಇಡಾಕ ಹೋಗ್ಬಿಡ ರೊಕ್ಕನ. ಏನು ಎಲ್ಲಾರ ಗುಂಪಿಗೆ ಅದು ತುಂಬುದು ಇದನ್ನ ಮಾಡ ರೊಕ್ಕನ ಸುಮ್ಮನೆ ಅಲ್ಲೇ ಇರ್ತಾವು. ಸುಳ್ಳ ಮನ್ಯಾಗ ಇಡುತ್ಲೇನ ಅವಕ್ ಮತ್ತೆ ನಾವ ಇದು ಮಾಡಿ ಕೊಟ್ಟಂಗ. ಸುಳ್ಳ ಇಡಾಕ ಹೋಗ್ಬಿಡ ಮನ್ಯಾಗ. ದುಡಿದು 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 ಇವ್ರಿಗೆ ಕುಡುಕುರಿ ಪಾಲ್ ಮಾಡೋದು ನೋಡು. ಆಯ್ತು ಬಿಡ ಪಾರಕ, ಏನು ಮಾಡೋದು, ನಮ್ದು ನಶೀಬ್ ನೋಡುವ. ನಮ್ಮಪ್ಪ ಎತ್ತಂಗಿದ ಜೋಡ್ ಮಾಡಿದ್ನ ಏನು ಒಟ್ಟು ಎಲ್ಲರ ಹೆಣ್ಮಕ್ಳನ್ನ ಕೊಡೋಕಿನ ಮುಂಚೆಕ ಆತು ಒಟ್ಟು ಎಲ್ಲ ಹಿಂದೆ ಮುಂದೆ ವಿಚಾರಿಸ್ಬೇಕು ಯವ್ವ. ಇಂಥ ಕುಡ್ಕುರನ್ನ ಕಟ್ಕೊಂಡು ಯವ್ವ ಸಾಕೋಬೇಕು ಕೂಡ ಆಗೈತೆ ನೋಡು. ಮನೆ ಬರೋದು ದೇವರು ಇಂಥವ್ರಿಗೆ ಆಗ್ಬೇಕು ಅನ್ನೋದು ಇರ್ತೈತೆ. ಯಾವ ಅದು ಯಾ ಹರಿಬ್ರಹ್ಮ ಬಂದ್ರೆ ತಪ್ಸಕ್ಕಾಗಂಗಿಲ್ಲ ಏನು. ಆ ಕಮಲಕ್ಕ, ಗಂಜಿ ಕೊಡೋದು ಇವತ್ತು ನಾವು ಬದುಕಿದ್ರು ಚಿಂತಿಲ್ಲ. ಹಿಂಗೆ ಎಲ್ಲ ದುಡ್ದದ್ದು ಒಬ್ರು ದುಡಿದು ಒಬ್ರು ಹಿಂಗೆ ಕುಡಿದು ಹಾಳು ಮಾಡೋದಾದ್ರೆ ಏನು ಅಂತಾನ ಹೇಳಿಗಕ್ಕದ ಹೇಳಿ ನೀನು. ಆಗೋದಿಲ್ಲ ಬಿಡ, ಏನು ಮಾಡ್ಬೇಕು ಮತ್ತು ಅವ ಅನ್ನ ಯಾವಾಗಿದ್ರು ಹಂಗೆ ಬಂದಾನ, ಏನು ಮಾಡ್ಬೇಕು ನೋಡು. ದೇವ ನಮಗೂ ಅವಲಕ್ಕಿ ತಿಂದಿವ, ಮುಚ್ಚಿಟ್ಬಿಡು, ಬಂದ್ಮ್ಯಾಗ ಅವರು ತಿಂತಾರ. ಹ್ಞೂ ಕಮಲಕ್ಕ, ಮುಚ್ಚಿಡ್ತೇನೆ ತಡಿ. ಅವಳು ಕಾಲೇಜಿಗೆ ಹೋಗಿದ್ಲನ್ವ ಪಾರ್ವತಿ? ನಾ ಕಮಲಕ್ಕ ಹೋಗಿದ್ಲು ನೋಡು, ಮೊನ್ನೆ ಊರಿಗೆ ಹೋಗಿದ್ಲ ನಮ್ಮ ಅವನಂತೆಕ. ಹೋಗಿ ಬಂದ್ಲ, ಹೋಗ ಆಡ್ವ ಕಾಲೇಜಿಗೆ. ಹ್ಞೂ, ಒಂದು ವರ್ಷ ಐತನ ಕಲೀದಕ್ಕಿದು ಮುಗೀತ ಕಲೀದೆ? ಈ ವರ್ಷ ಮುಗಿತೈತ ಕಮಲಕ್ಕ. ಆಕಿದು ಮುಂದೆ ಏನೋ ನೌಕರಿ ಇದು ಮಾಡ್ತೀನಿ ಅಂತಾಳವ, ಏನು ಅವ್ರಪ್ಪಾರು ತೋರ್ಸಾಕ ಚಲೋ ಮಾಡೋನು, ಒಮ್ಮೆ ಆಗೋದಿಲ್ಲ ನೋಡಾಕ ಕುಟ್ಲೇನ, ಮತ್ತು ಅವ್ರಿಗೆ ಮನ್ಸಿಗೆ ಬರ್ಬೇಕು ನಮಗೆ ಬರ್ಬೇಕು ಅಂತ ಅವ್ರು ಅಂತಾರ. ನಾ ಇನ್ನೂ ಒಲ್ಲೆ ಒಂದು ವರ್ಷ ನೌಕರಿ ಮಾಡ್ತೀನಿ ಅಂತ ಆಕಂತ ಇವು ಟೀಚರ್ಕಿ ನೌಕರಿ ಬರೋಂಗ್ ಕಲ್ತಾಳ ಆಕಿನು. ಮತ್ತೆ ಏನು ಮಾಡ್ತಾರೆ ನಮ್ಮ ಇವ ಅವರು ಹೇಳಿದ್ದು ಕೇಳೋದಿಲ್ಲ ಹುಡುಗರು. ಮತ್ತು ನೌಕರಿ ಮಾಡ್ತೀನಿ ಅಂತಾಳ, ಮತ್ತು ಮಾಡೋಲಕ್ ಬಿಡ್ರಿ ಅಂತೇವಿ. ಏನು ಮಾಡೋದು ನೋಡು. ಕಲೀಲ್ ಬಿಡು, ಕಲಿತೆ ನನ್ನ ಹುಡುಗರಿಗೆ ಇದು ಮಾಡ್ಬೇಡ್ರಿ. ಶಾಲೆಗೆ ಹೊಲ್ದ ಅಂತ ಶಾಲ್ಯಾಗ ಕಲಿವಲ್ಲಕ್ ಬಿಡ್ರಿ. ಎಲ್ಲ ಕಮ್ಲಕ ಮತ್ತೆ ಇಕ್ಕಿದಾದ್ಮ್ಯಾಗ ಅವ್ರ ಅಣ್ಣಂದ ಹಿಂದೆ ಮತ್ತು ಅವ್ನ ಲಗ್ನ ಆಗ್ಬೇಕಲ್ವ, ಇಕ್ಕಿದು ಮತ್ತೆ ಇಕ್ಕಿದ ನೋಡ್ಕೊಂತ ಕುಂತ್ರ ಮತ್ತೆ ಮುಂದೆ ಅವ್ನು ಹತ್ತು ಲೇಟ್ ಆಕತಿ ಲಗ್ನದ್ದು. ಅದು ನೌಕರಿ ಬರುವಂಗಿದ್ರ ನೌಕರಿ ಮಾಡುವಲ್ಲಕ್ ಬಿಡು. ತೋರ್ಸ್ಕೊಂತ ನೌಕರಿ ಹತ್ತಂದ್ರ ತೋರ್ಸಾಕ್ ಚಲೋ ಮಾಡ್ರೆ, ಒಮ್ಮೆ ಆಗೋದಿಲ್ಲ ಯಾವ ನೋಡ್ಕೊಂತಿದ್ದ. ಚಲೋ ಮಂತನ ಬಂದ್ರೆ ಇದನ್ನ ಮಾಡ್ರಿ, ಕೊಡೋದು ತಗೊಳ್ಳೋದು ಏನು ಮಾತಾಡ್ಕೊಂಡು ಲಗ್ನ ಇದು ಮಾಡಾಕ್ ಬರ್ತೈತಿ. ಹೆಣ್ಮಕ್ಳಿಗೆ ಚಲೋ ಮನೆ ಬೀಳ್ಬೇಕಲ್ವ, ಎಲ್ಲ ನೋಡ್ಬೇಕು. ಅಂದ ಮುಗಿತಾನ ಕಮಲಕ್ಕ ಕಲೀದೆ? ಅನ್ವಾ ಒಂದು ಈ ವರ್ಷ ಮುಗಿತೈತಿ, ಇನ್ನೊಂದು 3 ತಿಂಗಳನ್ನ 6 ತಿಂಗಳು ಐತಂತಾನ. ಒಂದು ಮುಗೀತು ನೋಡು, ಅವ್ನು ನೌಕರಿಗೆ ಹತ್ತಾನವ ಇನ್ನು. ಇದು ಬಕ್ಕಿದು ಲಕ್ಷ್ಮಿದು ಆಕಿದು ಇದು ಮುಗಿತಾ ಇನ್ನು ಕಾಲೇಜ್ ಕಲಿಯಾಕತ್ತಾಳ ಆಕಿದು ಇನ್ನೂ ಒಂದು 4-5 ವರ್ಷ. ಹಂಗೆ ನೋಡಿ ಬಂದ್ರು ಒಬ್ರ ಮ್ಯಾಗ ಒಬ್ರದ್ದು ಆಕಿದ ಅವ್ನ್ದು ಆಗುತ್ಲೆ ಮತ್ತೆ ಇಕ್ಕಿದೆ. ನೀಲಾರ್ ತಂಗಿದ ಏನಂತ ಕಮಲಕ್ಕ, ಏನೋ ಮತ್ತೆ ನೋಡಾಕತ್ತಾರ ಅಂತಂದ್ರಲ್ಲ, ಮತ್ತೆ ಆಕಿ ನೌಕರಿ ಮಾಡತ್ತಾಳ ನೀಲಾರ್ ತಂಗಿ? ನಾವ ಆಕಿ ಏನ ಕಲೀದು ಇನ್ನೂ ಆಕಿದು ಐತಿ ಅಂತ ಅಂದಿದ್ರೆ ಈ ವರ್ಷ ಏನೋ ನೌಕರಿ ಹತ್ತತಿ ಇದನ್ನ ಪರೀಕ್ಷೆ ಬರ್ದಾಳ ಅಂತಂದ್ರವ. ನೌಕರಿ ಹಿಂಗೆ ಇವನ್ ಹೇಳಕ್ ಹೋಗಾರಲ್ಲ ಸಾಲ್ಯಾಗ, ಹಂಗ ಹೊಂಟ ಹೇಳಕ್ ಅಂತಿದ್ಲಕಿ ನೀಲ. ಮಂತಾನು ಚಲೋ ಬಂದಿತ್ತು, ಏನು ಇಂಜಿನಿಯರ್ ಇದ್ದಂತ ಹುಡುಗ, 50,000 ಪಗಾರ ಅಂತೇವ ತಿಂಗಳ, ಬೆಂಗಳೂರಾಗೇನ ಇರ್ತಾರ ಇದ್ರ ಇರ್ತಾರಂತ, ಮಂತನೆಲ್ಲ ಚಲೋ ಐತಿ ಅಂತಂದ್ರೆ ಮತ್ತೇನ ಅಷ್ಟಕ್ಕೆ ಇದಾಗೈತಿ, ಮತ್ತೆ ಏನು ಮಾಡ್ತಾರ ನಂಗೆ ಗೊತ್ತಿಲ್ಲ ಅಂತ ಅನ್ನತಿದ್ಲು ಆಕಿ ನೀಲ. ಆದ್ರೆ ಬೇಷಾಕತ್ತಕ್ಕ ಅಲ್ಲೇ ಊರು ಅವ್ರ ಇವ್ರು ಹುಡುಗನ್ನ ತಾಯಿದು ತವ್ರ ಮನಿ ಅಂತದೇನ ನೀಲಾರ ಊರು. ಅವ ಮತ್ತು ಅವರು ಹೇಳಿದ್ರಂತ ಹಿಂಗೆ ಒಂದು ಹುಡುಗಿ ಐತಿ ಮತ್ತು ಹಿಂಗೆ ಅಂತ ಹೇಳಿ. ಮತ್ತು ಅವು ಮನ್ಸಿಗೆ ಬಂದತೆ ಏನು ಮಾಡೈತೆ, ಮತ್ತು ಹುಡುಗ ಬಂದು ನೋಡ್ಕೊಂಡು ಹೋದ್ಮ್ಯಾಗ ಏನಿತ್ತಿದ್ದು ಇದು ಮಾಡುವಾರ ಅವ್ರು. ಹುಡುಗಿನೂ ಎಲ್ಲ ಶಾನೆ ಇದ್ದಂಗೆ ಐತೆ. ನಾಳೆ ಅದು ಮನೆ ಮನೆ ಬಂದ ನೋಡಿದ್ನಲ್ಲ ನಾನು, ಒಟ್ಟ ಕುಂದಿರ್ತಿದ್ದಿಲ್ಲ, ಮಾಡ್ತಿದ್ಲಿ ಕೆಲಸ ನಿಮ್ಮ ಜೊತೆ ಎಲ್ಲಾನು. ಶಾನೆಕೆದಾಳವ ಎಲ್ಲ ಮಾಡ್ತಾ ಅಂತ ಬಿಡು. ಈಗ ಅಲ್ಲಿ ಬಿಡು, ಮತ್ತು ಸಣ್ಣರಿದ್ದಾಗನು ಎಲ್ಲ ಮಾಡ್ತಿದ್ಲಂತ ಅವ್ರ ವಾರ. ಮತ್ತು ನೀಲಂದು ಹೊಲ ಲಗ್ನ ಆದ್ಮ್ಯಾಗ ಅವ್ರ ಮತ್ತು ಒಬ್ರ ಮನ್ಯಾಗ ಹೊಲಕ್ಕದಾಗ ಹೊಕ್ಕಿದ್ರಲ್ಲ, ಎಲ್ಲ ಮಾಡೋದಂತ ನೋಡಿ. ಎಲ್ಲ ಮುಂಜಾನೆ ನಸನ್ಯಾಗ ಹೊಲಕ್ಕೆ ಅದು ಹೋದ್ರೆ ರೊಟ್ಟಿ ಮಾಡಿ ಕಟ್ಟೋದು, ಪಲ್ಯ ಮಾಡೋದು, ಹೊಲಕ್ಕೆ ಬುತ್ತಿ ಕಟ್ ಕಳ್ಸೋದು, ಎಲ್ಲ ಮನ್ಯಾಂದು ಕಸ ನೆಲ ಮಾಡಿ ಅರ್ಬಿ ಇದ್ದಿದ್ದು ಅರ್ಬಿ ಒಗ್ದಾಗ ಬಾಂಡೆ ತಿಕ್ಕಿಟ್ಟ ಕಾಲೇಜಿಗೆ ಹೋಗಿದ್ಲಂತ ನೋಡು. ನೋಡು ಇವ ಕಲತು ಮರಿಬೇಕು ಬಿಡ ಇವ ಕೆಲಸ ಹುಡುಗಿ ಹೆಣ್ಮಕ್ಳು ಗಣ ಶಾನೆ ಅದೈತೆ ಬಿಡು. ಹಂಗಾರ ಹುಡುಗಿ ಅದು ಲಕ್ಷ್ಮಿನೇ ಎಲ್ಲ ಮಾಡ್ತಾನೆ ಹೆಣ್ಮಗಳು ಕಮಲಕ್ಕ ಮಾಡ್ತಾಳೆ. ಆಕಿನೂ ಹಂಗೇನು ಇದು ಮಾಡೋದು, ಮನ್ಯಾಗ ಇದ್ಲಂದ್ರೆ ಅವರು ಚಿಗವನ್ ಜೊತೆ ಎಲ್ಲ ಕೆಲಸ ಮಾಡ್ತಾನೆ. ನಂದು ಅಡಿಗೆ ತಗೊಳಗ ನಾನು ರೊಟ್ಟಿ ಮಾಡೋದು ಪಲ್ಯ ಮಾಡೋದು, ಆಕಿ ನೀಲ ಮ್ಯಾಗಿನ ಕೆಲಸ ಮಾಡ್ತಾಳಲ್ಲ. ಅಯ್ಯವ್ವ ಚಿಗವಾಗ ಭಾಳ ಕತ್ವ, ನಾನು ಬಾಂಡೆ ಅದು ತಿಕ್ ಕೊಡ್ತಾ, ಚಿಗವ ನಾ ತೊಳಿತೀನಿ ಅಂತ ಬಾಂಡೆ ತೊಗೊಂತ ಅರ್ಬಿ ಇವಾಗ ಏನೋ ಮಾಡ್ಕೊಟ್ರೆ ಹಿಂಡಿ ಒಣಾಕೋದೆಲ್ಲ ಮಾಡ್ತಾವ, ಕಸ ನೆಲ ಎಲ್ಲ ಮಾಡ್ತಾವ. ಅವ್ರ ಚಿಗವ ಬ್ಯಾ ಬಿಡ ಓದ್ಕೋ ಹೋಗಿ ಏನಾರು ಇದನ್ನಂತ, ಅಯ್ಯ ಇಲ್ಲ ಚಿಗವ ಅಂತಂದೆಲ್ಲ ಮಾಡ್ತಾ ಕೈ ಗುಡ್ತಾ ಆಕಿ ಜೊತೆ ಕೆಲಸಕ್ಕೆ. ಮನೆಯವ್ರದಾರವ ಮಕ್ಕಳು ನಿಮ್ಮ ನಸೀಬ ತೆರೀತು ಕಮಲಕ್ಕ. ಎಲ್ಲ ದೇವ್ರ ಇಚ್ಛೆ ನೋಡುವ. ಪಾರ್ವತಿ ಎಂದೇನು ಬರೋದತ್ತೇವ ನೀವು ಮನೆಗೆ? ಮತ್ತು ಏನೋ ನೋಡಿ ಬರ್ತಾ ಬಂದಿದ್ರೆ ಹಿಂಗೆ ಯಾಕ ಮನೆ ನೋಡ್ತಾರ ಅಂತಂದ್ರೆ ಮತ್ತು ನಮಗೂ ಬಾ ಅಂದಿ, ನಮಗೂ ಬರೋದಾಗೋದಿಲ್ಲ ಆಗಲಿಲ್ಲ. ಮನೆ ನೋಡಿ ಬಂದ್ರೇನು ಹೋಗಿ? ಬಂದಿವ ಮನೆ ಎಲ್ಲ ಮನ್ಸಿಗೆ ಬಂದತ್ ಬಿಡು, ಚಂದ ಮಸ್ತ್ ರಿಪೇರಿ ಮಾಡ್ಸಾರಲ್ಲ. ಮೊದ್ಲಿನ ನೋಡಿ ಸೋರ್ತಿತ್ತಂತ ಎಲ್ಲ ರಿಪೇರಿ ಮಾಡ್ಸ್ಯಾರಂತ. ನನ್ನ ಗಂಡಗ ಮನೆ ಮನ್ಸಿಗೆ ಬಂದತಿ, ನನ್ನ ಮಗಳನು ನೋಡಿದ್ಲೇವ ಚಲೋ ಐತೆ ನೋಡುವೆ ಇಲ್ಲೇ ಮನಿ ಇದೆ ಅಂತಂದ್ಲ. ಮತ್ತೆ ಏನ ಗತ್ತ ಬೀಳ್ತಂತ. ಮತ್ತೆ ಈಗ ಅದ್ರೊಳಗೆ ಒಂದಿನ ಹಾಲು ಉಕ್ಕಿಸಿ ಬಂದ್ಬಿಡ್ತೇವೆ ನಾವು. ಮಾಡ್ರಿ ಒಂದಿತ್ತು ಒಂದಿಲ್ಲ ಬಡ ಬಡ ಮನಿ ಪೂರ್ತಿ ಹಾಲು ಅದು ಉಕ್ಕಿಸಿ ಎಲ್ಲ ಅವತ್ತು ಎಷ್ಟು ಮನೆ ಹೊಂದಿಸ್ಕೋದಕತ್ತಿ ಹೊಂದಿಸ್ಕೊಂಡು ಬಂದ್ಬಿಡ್ರಿ ತಗನ ಪಾರ್ವತಿ. ಅದ ಅಂದ್ರೆ ಕೆಲಸ ಉದ್ದಾಕತ್ ನೋಡು. ಆಕಿ ನಮ್ಮ ಹೆಣ್ಮಗಳು ಫೋನ್ ಹಚ್ಚಿದ್ಲ. ಫೋನ್ ಹಚ್ಚಿ ನಾನು ಹೊರಗೆ ಹೋಗ್ಯಾನ ಅಂತ ಮಾಡಿದ್ಲೆ, ಏನಕ್ಕೆ ನಮ್ಮ ಮತ್ತೆ ನಾನು ನೋಡಿದ್ದಿಲ್ಲ. ಏ ಅವ್ರನ್ಯಾಕ ಹೋಗಕ್ಕೆ ಬಿಟ್ಟು ಅಂತಂದು ಆಕೆಂದ್ಲ, ಏ ಹೋದ್ರೆ ಹೋಗ್ಕಾರ ಬಿಡು, ಇವ್ರದ್ದೇನು ಯಾಕೆ ಹೋಗಲ್ರಕ್ಕ ಅಂತ ಈಕೆ ಅಂತಿದ್ಲ. ಏನಾರ ಯಾಕೆ ಮಾಡಲ್ರಕ್ಕ ಬಿಡು, ಅದು ನನ್ನ ಕಿವಿ ಬೀಳಿಲ್ಲ, ನನ್ನ ಗಂಡ ಇದ್ನ ಇವ ಗೊತ್ತಾಗ್ಯದ ನೋಡೋರು ಒಂದೆಲ್ಲ ಬುದ್ನ ಹೇಳಿದ್ರ ನನ್ನ ಬೈತಿದ್ರ, ಈಗ ಹೊಂದ್ಕೊಂಡು ಹೋಗ್ಬೇಕು ಮಾಡ್ಬೇಕಂತ ಹೇಳಿ. ಈಗ ನೋಡಿ ತಮ್ಗೆ ಗೊತ್ತಾಗೈತೆ ನೋಡು ಹೆಂಗದಾರ ಏನಂತ ಹೇಳಿ. ತಡದಷ್ಟು ಮನುಷ್ಯ ಎಷ್ಟು ತಡ್ಕೊಂತಾನಲ್ಲ ಅಷ್ಟು ಮನುಷ್ಯ ಅಂದ ಗುಣ ಬಾಳತತೆ. ಮತ್ತು ನೀ ಇಷ್ಟೆಲ್ಲ ನಡ್ಕೊಂಡು ಚಂದಾಗಿ ಹೋಗ್ತೀನಂದ್ರು ಮತ್ತು ಅವ್ರ ಮನ್ಸಿಗೆ ಬರೋವಲ್ಲ, ನಿಮ್ಮ ಮತ್ತೆ ಹೊಂದ್ಕೋವಲ್ಲ, ಮತ್ತೆ ಏನು ಮಾಡೋದು? ಇರ್ತಾರ ಬಿಡ ಕಮಲಕ್ಕ, ಏನು ಮಾಡೋದು, ಇರ್ತಾರ ಹಂಗೆ. ಒಟ್ಟು ಮನೆಗೆ ಮಿಕ್ಕಿ ನಿಂತಿರ್ತಾರ ನೋಡು. ಅಷ್ಟೆಲ್ಲ ನಾವು ಹೊಂದ್ಕೊಂಡು ಹೌದಲ್ಲ ನಂಗೆ ಮಾಡಿ ಬಿಸಿ ರೊಟ್ಟಿ ಹಂಚಿನಾಗಿನ ತಾಟಿಗೆ ಹೋಗಿದ್ರು ಮತ್ತು ನೀ ಏನು ಮಾಡಿ ಅಂತಾರೆ. ನಮಗೆ ಏನು ಮಾಡೋದು ಗೊತ್ತಿಲ್ಲನ ಹಂಗದ. ಇದ್ರ ಕಮಲಕ್ಕ ರತ್ತಿ ಯಾರು ಹಂಗಿರ್ಬೇಕು ಬಿಡು. ಸ್ವಸ್ತಾರನೇನು ಬಿಡು, ಮಕ್ಕಳ ಥರ ನೋಡ್ಕೊಂತಾರ ಅವ್ರು, ಹಂಗಿರ್ಬೇಕು. ಯಾರ ಸ್ವಸ್ತಾರಿ ಬ್ಯಾಸರ ಕರತ್ತಿಗಳು ಹಂಗಿದ್ರೆ ಯಾವಾಗೂ ಇಲ್ಲಿ ಬಿಡುವ, ನಮಗೆ ಅವ್ರಿಗೆ ಬಿರುಸು ಬಂದಿದ್ದೆ ನೋಡಿಲ್ ಬಿಡು. ಮತ್ತೆ ಒಂದಿನ ಜಗಳ ತಂಟೆ ಏನಿಲ್ಲ, ಅಷ್ಟು ಚಂದ ನೋಡ್ಕೊಂತ ಹೋಗ್ತಾರ ಬಿಡುವ. ಮತ್ತೆ ಯಾಕನ್ಬೇಕು ಸುಳ್ಳು, ನನ್ನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತ್ರಿ, ನಮ್ಮ ಕತೆಗಳು ಸ್ವಲ್ಪ ಅದು ಇಷ್ಟ ಆಗಕತ್ತಾವಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ, ನಮಗೂ ಖುಷಿ ಆಕತ್ರಿ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರ್ವೇದ ಕೊಟ್ಟು ಕಾಪಾಡಲಿರಿ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳೆಲ್ಲ ಕೈಗೂಡ್ಲಿರಿ. ಹಂಗೆ ನೋಡ್ರಿ, ನಾವು ಗೆಳತಿ ಮನೆ ನಾಷ್ಟ ಅದು ಮಾಡಾತಿದ್ವಿ ರೀ. ಬಿಸಿ ಅವಲಕ್ಕಿ ಮಾಡಿದ್ಲ ಗಿರಿಜಾ, ಉಟ್ರು ತಿಂದ್ವಿ, ಚಹಾ ಅದು ಕುಡಿದ್ವಿ. ಇವತ್ತಿನ ಕತೆ ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.